ಯಾರೋ ನಿಮಗೆ ಪೇ ಮಾಡ್ತಿದಾರಲ್ಲ, ಯಾರು ಅವರು?
ಯಾರು ಸರ್?
ನಿಮ್ ಸಂಬಳ ಕೊಡ್ತಿರೋರು ಯಾರು?
ಸಂಬಳ ಇಲ್ಲ ಸರ್ ನಮಗೆ. ಒಂದು ವರ್ಷಕ್ಕೆ ಟ್ಯಾಕ್ಸ್ ಮಾಡಿದರೆ ಇದು ಇರುತ್ತೆ ಸರ್.
ಏನ್ ಮಾಡಿದ್ರೆ?
ಒಂದು ವರ್ಷಕ್ಕೆ ಟ್ಯಾಕ್ಸ್ ಕಲೆ ಇದು ಮಾಡ್ಬೇಕು ಸರ್, ಚಲನ್ ಹಾಕ್ಕೊಡ್ಬೇಕು ಸರ್.
ಹಾ
ಚಲನ್ ಹಾಕ್ಕೊಟ್ರೆ ಫೀಸ್ ಕೊಡ್ಬೇಕು ಸರ್ ನಾವು.
ಹಾ ನಿಮ್ಗೇನ್ ಲಾಭ?
ಅದು ಚಲನ್ ಇದು ಮಾಡ್ಕೊಡ್ಬೇಕು ಸರ್ ಅವ್ರಿಗೆ.
ನಿಮ್ಗೇನ್ ಫೀಸು?
ಅದು ಒಂದು ವರ್ಷಕ್ಕೆ ನಲವತ್ತು ರೂಪಾಯಿ ಇದೆ ಸರ್.
ಹಾ,
ಅದು ಫೀಸ್ ಕಲೆಕ್ಟ್ ಮಾಡ್ಬೇಕು ಸರ್.
ಅದೇಂಗೆ ನಿಮ್ಗೆ ಅದು ವರ್ಷಕ್ಕೆ ಒಂದು ಚಲನ್ಗೆ ನಿಮ್ಗೆ ನಲ್ವತ್ತು ರೂಪಾಯಿ ಕೊಡ್ತಾರಾ? ಗೌರ್ಮೆಂಟ್ ಕೊಡುತ್ತಾ?
ಗೌರ್ಮೆಂಟ್ ಇದೆ ಸರ್, ನಾವು ಜನರಿಗೆ ತೊಗೋಬೇಕು ಸರ್.
ಮತ್ತೆ ಇದೇಂಗ್ರಿ ಇದು ವ್ಯವಸ್ಥೆ? ಗೌರ್ಮೆಂಟ್ ಇಲ್ಲಿ ಆಫೀಸು ಕೊಟ್ಟಿದ್ದಾರೆ, ಇನ್ನೊಂದು ಕೊಟ್ಟಿದ್ದಾರೆ.
ಹ್ಞೂ ಸರ್.
ಇದಂಗೆ ಅವ್ರ ಹತ್ರ ಜನರ ಹತ್ರ ನೀವು ನಲ್ವತ್ತು ರೂಪಾಯಿ ಚಲನ್ ಹಾಕೊಡೋದಕ್ಕೆ ಗೌರ್ಮೆಂಟ್ ಟೇಬಲ್, ಗೌರ್ಮೆಂಟ್ ಆಫೀಸು, ನಿಮ್ಗೆ ಯಾರು ಅಂತ ಏನಿಲ್ಲ.
ಇಲ್ಲ ಸರ್, ಇದು ನಮ್ದು ಇದು ಇದು ಬರುತ್ತೆ ಸರ್.
ಹಾ
ಇದು ಕಂಪ್ಯೂಟರ್ ನಮ್ಮದೇ ಸರ್.
ಹಾ ಅದು ನೀವು ಖಾಸಗಿ ವ್ಯಕ್ತಿ ಅಲ್ವಾ?
ಇದು ಮಾಡಿ.
ಖಾಸಗಿ ವ್ಯಕ್ತಿಗಳಿಗೆ ಗೌರ್ಮೆಂಟ್ ಆಫೀಸಲ್ಲಿ ಹೆಂಗ್ ಕೊಟ್ರು?
ಹೌದು ಸರ್, ಪ್ರೈವೇಟ್ ಸರ್ ನಮ್ಮದು.
ಹಾ, ಒಳ್ಳೆ ಇದಾಯ್ತೆ. ನೀವು ಮೊನ್ನೆ ಯಾರೋ ಒಬ್ರು ಬಂದಿದ್ರು ನಮ್ಮವರು, ಅವ್ರ ಹತ್ರ ಮುನ್ನೂರ ನಾನ್ನೂರ ಎಕ್ಸ್ಟ್ರಾ ತಗೊಂಡ್ರಂತೆ.
ಹ್ಞೂ ಹ್ಞೂ
ಯಾಕೆ?
ಯಾರು ಸರ್?
ಒಬ್ರು ಯಾರೋ ಬಂದಿದ್ರು, ಅವರು ಮುಸಲ್ಮಾನ್ರೆ. ಹಾ, ಅವ್ರದ್ದೇನಿದೆಯೋ ವರ್ಷದ್ದೇನಿದೆಯೋ ಅವ್ರದ್ದು ಬಿಲ್ಡಿಂಗ್ದು ಅದೇನು ಟ್ಯಾಕ್ಸ್ ಕಟ್ಟಿ, ಅವ್ರದೇ ಟ್ಯಾಕ್ಸ್, ಅವ್ರದೇ ಬಿಲ್ಡಿಂಗು, ಅವರೇ ಟ್ಯಾಕ್ಸ್ ಕಟ್ತಿದ್ದಾರೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ನಿಮ್ಗೆ ಮುನ್ನೂರ ನಾನ್ನೂರ ಕೊಟ್ರಂತೆ.
ಇಲ್ಲ ಸರ್, ಅವ್ರು ವರ್ಷದ ಮ್ಯಾಗೆ ಇದು ಮಾಡಿ ತೊಗೊಂಡ್ರು.
ಹ್ಮ್ ಹಾ, ನೀವು ಯಾವ ತರ ವ್ಯವಹಾರ ಮಾಡ್ತಿದ್ದೀರಾ ಅಂತ ಗೊತ್ತಾಗ್ಲಿಲ್ಲ.
ಅದೇ ನಮ್ಮ ಪ್ರೈವೇಟ್ ಇದೆ ಸರ್, ಅದಕ್ಕೆ
ಹಾ, ನೀವು ಪ್ರೈವೇಟ್ ಇದ್ರೆ ಲಂಚ ತಗೊಂಡಂಗ ಆಗ್ಲಿಲ್ಲ. ನಿಮ್ಮ ಇವಾಗ ಎಷ್ಟು ಕೊಡ್ತೀರಾ?
ಯಾರು ಸರ್?
ಇವಾಗ ಮಾಮೂಲಿ ತಿಂಗಳಿಗೆ ಎಷ್ಟು ಕೊಡ್ತೀರಾ ಇವಾಗ?
Chief officer. ಇಲ್ಲ ಸರ್.
ಮತ್ತೆ ಹೆಂಗ್ ಇಟ್ಕೊಂಡಿದ್ದಾರೆ ನಿಮ್ಮನ್ನ ಇಲ್ಲಿ ಕೆಲ್ಸಕ್ಕೆ?
ಹಾಂ ಸರ್, ಇದು ಚಲನ್ ಹಾಕ್ಕೊಡೋಕೆ ಪ್ರೈವೇಟ್ಲಿ ಇದು ಮಾಡತ್ತೆ ಸರ್, ಸಲಹೆಗಾರ ಅಂತ ಹೇಳಿ.
ಅದೇನಪ್ಪ, ಯಾ ನೀ ಸಲಹೆಗಾರರು ಅಂತೇಳಿ ನಿಮ್ಗೆ ಸಾಮಾನ್ಯವಾಗಿ ಗೌರ್ಮೆಂಟ್ ಇಂದ ಔಟ್ಸೋರ್ಸ್ ಮಾಡಿದಾಗ ಅದ್ಯಾವ್ದೋ ಕಂಪ್ನಿ ಅವ್ರಿಗೊಂದು ಎಂಟು ಸಾವಿರನೋ ಹತ್ತು ಸಾವಿರ ಹದಿನೈದು ಸಾವಿರ ಕೊಡುತ್ತೆ. ನಿಮ್ಗೆ ಅದ್ಯಾವ್ದು ಇಲ್ಲ. ನಿಮ್ಮಲ್ಲ ಯಾರು ಏನು ಅಂತ ಗೊತ್ತಿಲ್ಲ.
ಹಾಂ.
ಆ ಜನರ ಹತ್ರ ನೀವು ನಲ್ವತ್ತು ರೂಪಾಯಿ, ನೂರು ರೂಪಾಯಿ, ಮುನ್ನೂರು ರೂಪಾಯಿ ತಗೊಂಡಿದ್ದೀರ ಒಬ್ಬರ ಹತ್ರ.